ಗೈಸ್, ಇವಾಗ ಟ್ರೈನ್ ಬರ್ತಾ ಇದೆ. ಸೊ ಗೈಸ್, ಇವಾಗ ಟ್ರೈನು ಅರಸೀಕೆರೆಗೆ ಬಂದು ರೀಚ್ ಆಗಿದೆ. ಗೈಸ್, ಈ ಥರ ಮೂವಿಂಗ್ ಟ್ರೈನಲ್ಲಿ ಟಿಫನ್ ಮಾಡೋದೇ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಗೈಸ್. ಆ ಟ್ರೈನಿಂದಾನೇ ನಿಮಗೆ ಗೋಲ್ ಗುಂಬಜ್ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನಾವು ಅಫಿಷಿಯಲಿ ಪಂಢರಪುರಕ್ಕೆ ರೀಚ್ ಆಗಿದ್ದೀವಿ ಜಸ್ಟ್ ಇವಾಗ. ಗೈಸ್, ಇವತ್ತು ಬೇರೆ ಸಂಡೇ ಇರೋದ್ರಿಂದ ಜನ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ನಮಸ್ಕಾರ ಗೈಸ್, ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದ್ರೆ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ. ಇಲ್ಲಿಂದ ಒಂದು ಹೊಸ ಜಾಗಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಯಾವ್ದಪ್ಪ ಅಂದ್ರೆ ಪಂಢರಪುರಕ್ಕೆ ಹೋಗ್ತಾ ಇದೀವಿ ಗೈಸ್. ಟ್ರೈನ್ ಅಲ್ಲಿ ಹೋಗ್ತಾ ಇದೀವಿ. ಟ್ರೈನ್ ಹೆಸರು ಬಂದು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್. ಈ ಟ್ರೈನು ಮೈಸೂರಿಂದ ಇದೆ ಗೈಸ್. ನಾವಿಲ್ಲಿ ಯಶವಂತಪುರದಲ್ಲಿ ಹತ್ಕೊಂತಿದೀವಿ. ಮತ್ತೆ ಈ ವಿಡಿಯೋ ಫುಲ್ ಕಂಪ್ಲೀಟ್ ಟ್ರೈನ್ ಬಗ್ಗೆ ಮತ್ತೆ ಜರ್ನಿ ಬಗ್ಗೆ ಆಗಿರುತ್ತೆ. ಮತ್ತೆ ಈ ಚಾನಲ್ಗೆ ಯಾರಾದ್ರೂ ಹೊಸಬ್ರು ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಸೊ ಗೈಸ್, ಟ್ರೈನು ಇಲ್ಲಿ ಯಶವಂತಪುರಕ್ಕೆ 6:45 ಬರುತ್ತೆ. ಮತ್ತೆ ಈ ಟ್ರೈನು ಮೈಸೂರಿಂದ ಬಿಡೋದು 3:45 ಬಿಡುತ್ತೆ ಗೈಸ್ ಇದು. ಸೊ ಗೈಸ್, ಈ ಟ್ರೈನು ಯಶವಂತಪುರಕ್ಕೆ ಪ್ಲಾಟ್ಫಾರ್ಮ್ ನಂಬರ್ 3ಗೆ ಬರುತ್ತೆ ಗೈಸ್ ಇದು. ಸೊ ಗೈಸ್, ಈ ಜರ್ನಿ ಮೈಸೂರಿಂದ ಮಿನಿಮಮ್ ಅಂದ್ರೆ 20 ಅವರ್ಸ್ ಜರ್ನಿ ಇರುತ್ತೆ ಗೈಸ್ ಮೈಸೂರಿಂದ ಪಂಢರಪುರಕ್ಕೆ. ಬಟ್ ನಾವಿಲ್ಲಿ ಹತ್ಕೊಂತಿದ್ದೀರ ಅಂದ್ರೆ ಒಂದು 5 ಅವರ್ ಹೆಚ್ಚು ಕಮ್ಮಿ ಆಗ್ಬೋದು. 5ರಿಂದ 3 ಅವರ್ಸ್ ಅಂತೂ ಹೆಚ್ಚು ಕಮ್ಮಿ ಆಗುತ್ತೆ ಗೈಸ್. ಇವಾಗ ಹತ್ತಿದ್ರೆ ನಾವು ನಾಳೆ ಮಧ್ಯಾಹ್ನ 12:30 ಇಲ್ಲ ಅಂದ್ರೆ 12 ಗಂಟೆಗೆ ರೀಚ್ ಆಗ್ತೀವಿ ಗೈಸ್ ಅಲ್ಲಿಗೆ. ಗೈಸ್, ಟ್ರೈನ್ ಆಲ್ಮೋಸ್ಟ್ ಕಾಲು ಗಂಟೆ ಲೇಟ್ ಆಗಿದೆ. 7 ಗಂಟೆಗೆ ತೋರಿಸ್ತವ್ರೆ, 7 ಗಂಟೆಗೆ ಬರುತ್ತೆ ಅಂತ ವೇಟಿಂಗ್. ಗೈಸ್, ಇವಾಗ ಕಾರವಾರ ಎಕ್ಸ್ಪ್ರೆಸ್ ಬಂದಿದೆ. ಏನೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೇಕು ಮೇ ಬಿ. ಟೆಕ್ನಿಕಲ್ ಇಶ್ಯೂನ ಏನೋ ಗೊತ್ತಿಲ್ಲ ಗೈಸ್. ಅಲ್ಲೇ 5 ಮಿನಿಟ್ಸ್ ಆಗುತ್ತೆ ಇಲ್ಲೇ ನಿಲ್ಸವ್ರೆ. ಇದು ಪಾಸ್ ಆಗೋ ತನಕ ನಮ್ಮ ಟ್ರೈನ್ ಬರಲ್ಲ ಗೈಸ್. ಆಲೆ ನಮ್ಮ ಟ್ರೈನು ಆಲೆ 25 ಮಿನಿಟ್ಸ್ ಡಿಲೇ ಆಗೈತೆ ಗೈಸ್. ಇವಾಗ ಟ್ರೈನ್ ಬರ್ತಾ ಇದೆ. ಸೊ ಗೈಸ್, ಇವಾಗ ಟ್ರೈನ್ ಹೊರಟಿದೆ. ಆಲೆ 30 ಮಿನಿಟ್ಸ್ ಡಿಲೇ ಆಗೈತೆ. ಟ್ರೈನ್ ಆಗಿದ್ದೀನಿ, ಹೋಯ್ತೈತೆ ಗೈಸ್. ನಾವು ಸದ್ಯಕ್ಕೆ ಇವಾಗ ತುಮಕೂರಲ್ಲಿದ್ವಿ. ನಾವು ಹತ್ತಕ್ಕೆ ಫಸ್ಟ್ ಸ್ಟಾಪ್ ಇದು ತುಮಕೂರಲ್ಲಿ ಹಾಕಿರೋದು. So guys, train almost late ಆಗಿ ಬಂದಿದೆ. ಇವಾಗ ಮೇ ಬಿ ಪಿಕಪ್ ಮಾಡ್ಬೋದು ಫಸ್ಟ್. ಗೈಸ್, ನಮ್ಮ ಮುಂದೆಗಡೆ ಕೂತಿರೋರು ಎಕ್ಸ್ಪ್ಲೇನ್ ಮಾಡ್ತಾರೆ ಗೈಸ್. ಅವರು ಹೋದ್ ವೀಕ್ ಹೋಗಿದ್ರಂತೆ. ಸೊ ಅದಕ್ಕೆ ನಮಗೆ ಗೈಡ್ ಮಾಡ್ತಾ ಇದ್ದಾರೆ ಹೆಂಗೆ ಹೋಗ್ಬೇಕು ಅಂತ ಎಲ್ಲ.
ಅಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ತಿಪ್ಪು ಕೋಟೆ ನೋಡ್ಕೊಂಡು ಟ್ರೈನಿಗೆ ಅಲ್ಲಿವರೆಗೂ ಅಲ್ಲೆಲ್ಲ ಹತ್ರ ಹತ್ರ ದೇವಸ್ಥಾನಗಳದಾವ.
ಸೊ ಗೈಸ್, ಇವಾಗ ಟ್ರೈನಲ್ಲಿ ಊಟ ಮಾಡೋಣ ಅಂತ ಊಟ ಆರ್ಡರ್ ಮಾಡ್ಕೊಂಡು ತರ್ಸ್ಕೊಂಡಿದ್ವಿ. ಇವಾಗ ಊಟ ಮಾಡಬೇಕು ಗೈಸ್. ಮೂವಿಂಗ್ ಟ್ರೈನಲ್ಲಿ ಊಟ ಮಾಡೋದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಗೈಸ್.
ಸೊ ಗೈಸ್, ಇವಾಗ ಟ್ರೈನು ಅರಸೀಕೆರೆಗೆ ಬಂದು ರೀಚ್ ಆಗಿದೆ. ಇವಾಗ ಜಸ್ಟ್ ಊಟ ಮಾಡ್ಕೊಂಡು ಈಚೆ ಬಂದೆ ನೋಡೋಕ್ಕೆ. ನಾವು ಬುಕ್ ಮಾಡಿರೋದು ಸ್ಲೀಪರ್ ಕ್ಲಾಸು, ಮತ್ತು ಇದರಲ್ಲಿ ಫಸ್ಟ್ ಕ್ಲಾಸ್ AC ಇದೆ, ಮತ್ತು ಸೆಕೆಂಡ್ ಕ್ಲಾಸ್ AC ಇದೆ, ಮತ್ತು ಥರ್ಡ್ ಕ್ಲಾಸ್ AC ಕೂಡ ಇದೆ. ಸೊ ಗೈಸ್, ಇವಾಗ ಟ್ರೈನ್ ಒಳಗೆ ಬಂದಿದ್ದೀನಿ ಮಲ್ಕೊಳ್ಳೋಣ ಅಂತ. ಆಗಲೇ ಟೈಮ್ ಬಂದು ಆಗಲೇ 10 ಆಗ್ತಾ ಬಂತು ಗೈಸ್. ಇವಾಗ ಟ್ರೈನ್ ಅರಸೀಕೆರೆ ಬಿಡ್ತು. ಮತ್ತು ಟ್ರೈನ್ ಬಗ್ಗೆ ಹೇಳಬೇಕು ಅಂದರೆ ಗೈಸ್, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಸು. ಮತ್ತು ನಾವು ಬುಕ್ ಮಾಡ್ಕೊಂಡಿರೋದು ಬಂದು ಸ್ಲೀಪರ್ ಕ್ಲಾಸು. ಮತ್ತು ಇದರಲ್ಲಿ ಫಸ್ಟ್ ಟೈಪ್ ACನೂ ಇದೆ, second class, third class, first class, ಈ ಥರ AC coach ಇದೆ guys. Better to sleeper class ಅಂದರೆ ಸ್ಲೀಪರ್ ಕ್ಲಾಸಲ್ಲಿ ಅರೌಂಡ್ ನಮಗೆ 480 ಬಿತ್ತು ಗೈಸ್, 480 ಬಿತ್ತು. ನಿಮಗೆ ಥರ್ಡ್ ಕ್ಲಾಸ್ AC ಬೇಕು ಅಂದರೆ ಆಲ್ಮೋಸ್ಟ್ 1200 ಆಗುತ್ತೆ ಗೈಸ್. ಈ ಥರ ಡಿಫ್ರೆನ್ಸ್ ಬರುತ್ತೆ ಗೈಸ್ ಇದರಲ್ಲಿ. ಸೊ ಗೈಸ್, ಇವಾಗ ಮಲ್ಕೊತೀನಿ, ಬೆಳಗ್ಗೆ ಸಿಗೋಣ. ಎಲ್ಲರಿಗೂ ಗುಡ್ ನೈಟ್.
ಗೈಸ್, ಇವಾಗ ಎದ್ದಿದ್ದೀನಿ. ಎಲ್ಲಿದ್ದೀವಪ್ಪ ಅಂದ್ರೆ ನಿಯರ್ ಬಿಜಾಪುರದಲ್ಲಿದ್ದೀವಿ. ಇನ್ನೇನು 7:30ಗೆ ಬಿಜಾಪುರಕ್ಕೆ ಹೋಗ್ತೀವಿ ಗೈಸ್. ಬೆಳಗ್ಗೆ ಬೆಳಗ್ಗೆ ವೆದರ್ ವ್ಯೂ ನೋಡಿ ಗೈಸ್ ಹೇಗಿದೆ ಈ ಕಡೆ ಸೈಡು. ಸೊ ಗೈಸ್, ಆಲ್ಮೋಸ್ಟ್ ಬಿಜಾಪುರಕ್ಕೆ ರೀಚ್ ಆಗಿದ್ದೀವಿ. ಟ್ರೈನಿಂದಾನೇ ನಿಮಗೆ ಗೋಲ್ ಗುಂಬಜ್ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಇದೇ ಗೋಲ್ ಗುಂಬಜು ನೋಡ್ಕೊಂಬಿಡ್ರಿ, ಟ್ರೈನಿಂದ ತೋರಿಸ್ತಿದ್ದೀನಿ. ಇದು ಕೋಟೆ, ಆಗಿನ ಕಾಲ ಆವಾಗ ಕಟ್ಸಿರೋವೆಲ್ಲ ಇವೆಲ್ಲ. ಸೊ ಗೈಸ್, ನಾವಿವಾಗ ಬಿಜಾಪುರಕ್ಕೆ ರೀಚ್ ಆಗಿದ್ದೀವಿ. ನೋಡಿದ್ರಲ್ಲ ಗೋಲ್ ಗುಂಬಜ್ ಹೇಗಿತ್ತು ಅಂತ. ಮೇ ಬಿ ಈ ಟ್ರೈನ್ಗೆ ಗೋಲ್ ಗುಂಬಜ್ ಅಂತ ಎಕ್ಸ್ಪ್ರೆಸ್ ಅಂತ ಹೆಸರು ಮೇ ಬಿ ಇದೇ ರೀಸನ್ ಇರ್ಬೋದು, ಅದು ಇಲ್ಲಿ ಹೋಗುತ್ತೆ ಅಂತ. ಸೊ ಗೈಸ್, ಆಲ್ಮೋಸ್ಟ್ ಟ್ರೈನ್ ಅವರೆಲ್ಲ ಖಾಲಿ ಆಗೋರೆ. ಇವಾಗ ವಿಜಯಪುರದಲ್ಲಿ ಇದ್ದೀವಿ. ಒಂದು ಟ್ರೈನು 5 ಮಿನಿಟ್ಸ್ ನಿಲ್ಸಿದೆ. ನೆಕ್ಸ್ಟ್ ಸ್ಟಾಪ್ ಬಂದು ಇಂಡಿ ರೋಡ್ ಗೈಸ್. ಈ ಸ್ಟಾಪೇ ಫೈನಲ್, ಕರ್ನಾಟಕದ ಲಾಸ್ಟ್ ಸ್ಟಾಪ್ ಗೈಸ್. ಅದಾದ್ಮೇಲೆ ಮಹಾರಾಷ್ಟ್ರ ಸ್ಟಾರ್ಟ್ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ಫಸ್ಟ್ ಸ್ಟಾಪ್ ಬಂದು ಸೊಲ್ಲಾಪುರ್, ಅದಾದ್ಮೇಲೆ ಕುರ್ವಾಡಿ ಜಂಕ್ಷನ್, ಅದಾದ್ಮೇಲೆ ಪಂಢರಪುರ. ಪಂಢರಪುರ ಇದು ಮೂರನೇ ಸ್ಟೇಷನ್ ಗೈಸ್ ಮಹಾರಾಷ್ಟ್ರದಿಂದ.
ಗೈಸ್, ನೇಚರ್ ಹೇಗಿದೆ ನೋಡಿ. ಟ್ರೈನಲ್ಲಿ ಈ ಥರ ಜರ್ನಿ ಮಾಡೋದು ವಿಂಡೋ ಪಕ್ಕ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಸ್.
ಸೊ ಗೈಸ್, ಇವಾಗ ಟ್ರೈನು ಇಂಡಿ ರೋಡಲ್ಲಿ ಬಂದಿದೆ. ಇದು ಕರ್ನಾಟಕದ ಲಾಸ್ಟ್ ಸ್ಟಾಪ್ ಗೈಸ್. ನೆಕ್ಸ್ಟ್ ಇವಾಗ ಮಹಾರಾಷ್ಟ್ರಕ್ಕೆ ಎಂಟ್ರಿ ಕೊಡುತ್ತೆ. ಮಹಾರಾಷ್ಟ್ರದಲ್ಲಿ ಫಸ್ಟ್ ಸ್ಟಾಪ್ ಸೊಲ್ಲಾಪುರ ಗೈಸ್. ಇವಾಗ ಟ್ರೈನು ಹೋಗ್ತಾ ಇದೆ ಗೈಸ್.
ಗೈಸ್, ಈ ಥರ ಮೂವಿಂಗ್ ಟ್ರೈನಲ್ಲಿ ಟಿಫನ್ ಮಾಡೋದೇ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಗೈಸ್. ಈ ಥರ ನೇಚರ್ ಎಂಜಾಯ್ನ ಮಾಡ್ಕೊಂಡು ಟಿಫನ್ ಮಾಡೋದು ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಸೊ ಗೈಸ್, ನಾವು ಅಫಿಷಿಯಲ್ ಆಗಿ ಮಹಾರಾಷ್ಟ್ರಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಎಲ್ಲಿದ್ದಾವಪ್ಪ ಅಂದ್ರೆ ಸೊಲ್ಲಾಪುರಲ್ಲಿ ಇದ್ದೀವಿ. ನೆಕ್ಸ್ಟ್ ಸ್ಟೇಷನ್ ಬಂದು ಕುರ್ಡುವಾಡಿ ಜಂಕ್ಷನ್, ಅದಾದ್ಮೇಲೆ ಪಂಢರಪುರ ಗೈಸ್. ಗೈಸ್, ಈ ಸ್ಟೇಷನ್ ಸೊಲ್ಲಾಪುರ ಸ್ಟೇಷನ್ ಒಂದು one of the major station ಆಗಿದೆ ಮಹಾರಾಷ್ಟ್ರದಲ್ಲಿ. ಇದು ಜಂಕ್ಷನ್ ಗೈಸ್. ಗೈಸ್, ಈ ಟ್ರೈನು ಡೈಲಿ ಇರುತ್ತೆ ಪಂಢರಪುರಕ್ಕೆ. ಮೈಸೂರು to ಪಂಢರಪುರ ಡೈಲಿ ಹೋಗುತ್ತೆ ಗೈಸ್ ಇದು. ಸೊಲ್ಲಾಪುರ ರೈಲ್ವೆ ಸ್ಟೇಷನ್ ನೋಡಿ ಗೈಸ್, ಈ ತರ ಇದೆ.
ಸೊ ಗೈಸ್, ಇವಾಗ ಸೊಲ್ಲಾಪುರಿಂದ ಡಿಪಾರ್ಟ್ ಆಗ್ತೈತೆ ಟ್ರೈನು. ಒಂದು 30 ಮಿನಿಟ್ಸ್ ಇಲ್ಲೇ ಹಾಕಿತ್ತು ಗೈಸ್ ಟ್ರೈನು. ಗೈಸ್, ಇದು ಭೀಮಾ ನದಿ ಮತ್ತೆ ಚಂದ್ರಭಾಗ ನದಿನೂ ಅಂತಾರೆ ಈ ಕಡೆ ಸೈಡು. ಸೊ ಗೈಸ್, ನಾವು ಅಫಿಷಿಯಲಿ ಪಂಢರಪುರಕ್ಕೆ ರೀಚ್ ಆಗಿದ್ದೀವಿ ಜಸ್ಟ್ ಇವಾಗ. ಇವಾಗ ಟೈಮ್ ಬಂದು ಆಗ್ಲೇ 12:15, 12 ಗಂಟೆಗೆ ಬರ್ಬೇಕಾಗಿತ್ತು ಗೈಸ್. 15 ನಿಮಿಷ ಡಿಲೇ ಆಗಿದೆ. ಸೊ ಇವಾಗ ನಾವು ಪಂಢರಪುರಕ್ಕೆ ರೀಚ್ ಆಗಿದ್ದೀವಿ. ಎಲ್ಲರಿಗೂ ಸ್ವಾಗತ ಪಂಢರಪುರಕ್ಕೆ. ಸೊ ಗೈಸ್, ನಾವ್ ಇವಾಗ ರೈಲ್ವೆ ಸ್ಟೇಷನ್ ಆಟೋ ಮಾಡ್ಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇವಾಗ ಒಂದು ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗ್ಬೇಕು ಗೈಸ್. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗೈಸ್. ಇಲ್ಲಿ ಯಾರು ಹೇಳಿದ್ರು ಮೇ ಬಿ 10 ಅವರ್ಸ್ ಆಗ್ಬೋದು ದರ್ಶನಕ್ಕೆ ಅಂತ. ನೋಡೋಣ ಗೈಸ್ ಎಷ್ಟೊತ್ತಾಗುತ್ತೆ ಅಂತ. ಗೈಸ್, ಇವತ್ತು ಬೇರೆ ಸಂಡೇ ಇರೋದ್ರಿಂದ ಜನ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಸಖತ್ ಜನ ಇದ್ದಾರೆ ಗೈಸ್. ದೇವಸ್ಥಾನ ಅದೇ ನೋಡ್ಕೊಂಡ್ಬಿಡ್ರಿ. ಸೊ ಗೈಸ್, ನಾವು ಮೊದಲೇ ರೂಮ್ ನ ಬುಕ್ ಮಾಡಿರ್ಲಿಲ್ಲ, ಇಲ್ಲಿ ಬಂದು ತಗೊಳ್ಳೋಣ ಅಂತ ಸುಮ್ಮನಾಗಿದ್ದು. ಬಟ್ ಇಲ್ಲಿ ಸಖತ್ ಜನರಿಂದ ರೂಮ್ ಸಿಗ್ತಿಲ್ಲ. ನೀವ್ ಯಾರಾದ್ರೂ ಬರೋರಾಗಿದ್ರೆ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೊಂಡ್ ಬನ್ನಿ ಗೈಸ್. ಸೊ ಗೈಸ್, ಇವಾಗ ಇಲ್ಲಿ ದೇವಸ್ಥಾನದ ಹತ್ರ ದೇವಸ್ಥಾನದ ರೂಮ್ಸ್ಗಳು ಇರ್ತಾವಲ್ಲ, ಅಲ್ಲಿಗೆ ಬಂದಿದೀವಿ ಗೈಸ್ ಕೇಳೋಣ ಅಂತ. ಬಟ್ ಆಲ್ರೆಡಿ ಇಲ್ಲೇ ಎಲ್ಲ ಫುಲ್ ಆಗಿದೆ ಗೈಸ್ ಇಲ್ಲಿ. ಸೊ ಗೈಸ್, ನಾವಿವಾಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿಂದ ಚಂದ್ರಭಾಗ ನದಿ ಹತ್ರಕ್ಕೆ ಹೋಗ್ಬೇಕು ಅಂತ ಇದೀವಿ. ಅಲ್ಲಿಂದ ಅಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ದರ್ಶನ ಮಾಡ್ಬೇಕು. ಸೊ ಇವಾಗ ಚಂದ್ರಭಾಗ ನದಿಗೆ ಹೋಗೋಣ ಬನ್ನಿ ಗೈಸ್. ಇವತ್ತು ಸಂಡೇ ಆದ್ರಿಂದ ಜನ ಸಖತ್ ಜನ ಇದಾರೆ ಗೈಸ್. ನೋಡ್ಬೇಕಿನ್ನ ದರ್ಶನ ಎಷ್ಟೊತ್ತಾಗುತ್ತೆ ಆಗುತ್ತೆ ಅಂತ. ಗೈಸ್, ಈ ತರ ಕ್ಯೂ ಅಲ್ಲಿ ನಿಂತ್ಕೊಬೇಕು ಪೂರ್ತಿ. ಇದನ್ನೆಲ್ಲ ಇದ್ರಾಗೆಲ್ಲ ಜನ ಇರ್ತಾರೆ. ಎಷ್ಟೊತ್ತಾಗುತ್ತೆ ನೋಡಿ ಗೊತ್ತಿಲ್ಲ ಗೈಸ್.